ನನಗೆ ಗಣಪ ಫಸ್ಟ್ ಇದು ಕತೆ ಹೇಳಿದ್ದು, ಕೃಷ್ಣಂ ಪ್ರಣಯ ಸಖಿ. ಏ ಚೆನ್ನಾಗಿದೆ ಗಣಪ ಅಂತಂದು. ಯಾರ ಡೈರೆಕ್ಟರ್? ಶ್ರೀನಿವಾಸ ರಾಜುನ. ಇದ್ರೊಳಗೆ ನಿನ್ನ ಕಡೆ ಅವ್ರೇನು ಮಾಡ್ತಾರೆ? ಅವ್ರು ಇಲ್ಲಿ ಎಂತ ಲಾರಿಗಟ್ಟಲೆ ಬ್ಲಡ್ ಬೇಕು, ಇದೇನು ಗಣಪ ನಿನ್ನ ಕಡೆ ಏನು ಮಾಡ್ತಾರೆ ಅಂತ ಅಂದ್ರೆ. ಬಟ್ ಅವ್ರು ಸಂಪೂರ್ಣ ಲಾಜಿಕ್ಕು ಮತ್ತು ಮ್ಯಾಜಿಕ್ನ ಮಿಕ್ಸ್ ಮಾಡಿ ಮಾಡಿರೋಂಥ ಸಿನಿಮಾ ಶ್ರೀನಿವಾಸ ರಾಜು ಸರ್. ಭಾಳ ಎಲ್ಲದಕ್ಕಿಂತ ನಮ್ಮ ಕತೆ ಜೊತೆ, ಯಾಕಂದರೆ ನಾವೆಲ್ಲರೂ ನಿಮ್ಮ ಜೊತೆ ಗಣಪಾಗ್ಬೋದು. ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ, ನಿಮಗೆ ಕತೆ ಅದು ದಂಡುಪಾಳ್ಯ, ಹೌದು ಸಾಧು ಸರ್ ಮಾಡಿದ್ದಾರೆ, ನಾವೆಲ್ಲ ಮಾಡಿರಲಿಲ್ಲ.
ಏ, ನಾನ್ ಮಾಡಿಲ್ಲ, ಇದೇ ಫಸ್ಟ್ ಪಿಕ್ಚರು.
ಈ ಆಗ ಹೌದಾ
ನಾನು ಯಾವ ಬ್ಲಡ್ ನೋಡಿದ್ದೀನಿ?
ಮತ್ತೆ ಇಲ್ವಾ ಸರ್, ಮಾಡಿಲ್ವಾ?
ಜಿಡ್ಡು ನೋಡಿದ್ದೀನಿ ಅಷ್ಟೇ.
ಜಿಡ್ಡು ನೋಡಿದಾರ, ಬ್ಲಡ್ ನೋಡಿಲ್ಲ. ಹಂಗಾಗಿ ಕತೆನ ನಮಗೆ ನಿಜವಾಗ್ಲೂ ಆಮೇಲೆ ಅವ್ರ ವರ್ಕಿಂಗ್ ಸ್ಟೈಲ್ ನಮಗೆ ತುಂಬ ಇಷ್ಟ ಆಗಿತ್ತು. ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ. ನಿಜವಾಗ್ಲೂ ಆ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಕಲಾವಿದ್ರಿಗೆ ಸಾಲಿಲ್ಲ. ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದರು ಸುತ್ತ. ಇದೆಲ್ಲಿ ಹುಡುಕ್ ನೀವು ಹಿಂಗೆ ಬಂದ್ರಿ ಸರ್ ಅಂತಂದ್ವಿ. ಇಲ್ಲ, ಇಲ್ಲಿ ನಮಗೆ ತೊಂದರೆ ಕೊಡಬಾರ್ದು ಅಂತ ಬಂದ್ರೆ ಅವತ್ತು ನಮಗೆ ಮಳೆ ಬಂದು ಏನೇನೋ ಆಯ್ತು, ವರ್ಕ್ ಆಗಲಿಲ್ಲ, ಶೂಟಿಂಗ್ ಆಗಲಿಲ್ಲ. ಅವ್ರ ಟೆನ್ಷನ್ನೇ ಇಲ್ಲ ಅವ್ರಿಗೆ. ನಾಳೆ ಮಾಡೋಣ ಬಿಡಿ ಸರ್, ನಾಡಿದ್ದು ಸಾಧು ಬರಲ್ಲ, ಪರವಾಗಿಲ್ಲ ಸರ್ ಮಾಡೋಣ ಹಿಂಗಿದ್ರು. ನಮ್ಗೆ ಇದೇನಿದು ಇವ್ರ ಕತೆ ಗಣಪ ಅಂತನೂ ಗಣಪ. ಆಹಾ, ನನಗೆ ಇದು ಈ ಥರ ಡೈರೆಕ್ಟರ್ ಇರ್ಬೇಕಪ್ಪ, ನಾನು ಯಾವ ಲೆವೆಲ್ಗೆ ಬೇಕಾ ಎಷ್ಟು ಡೆಪ್ತ್ಗೆ ಬೇಕಾದ್ರೆ ಹೋಗ್ತೀನಿ ಅಂತ. ಆರ್ಟಿಸ್ಟ್ಗೂ ಟೆನ್ಷನ್ ಕೊಡ್ತಿರ್ಲಿಲ್ಲ, ಪ್ರೊಡಕ್ಷನ್ ಅವ್ರಿಗೂ ಕೊಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ನಂದು ಮತ್ತೆ ನಂದು ರೋಲ್ ಇದರಲ್ಲಿ ಜಾಸ್ತಿ ನಾನು ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತೆ ಗಣಪನ ಜೊತೆ ಸಿಕ್ಕಾಪಟ್ಟೆ ಇತ್ತು. ಎಂದ ಎಂದ ಪರಂದುಂಡು ಎಂದು ಪಾಳಂದು ಮಾಳವಿಗಿಂದುಂಡು ಎಂದ ಪೂರೆಲ್ಲ ಅವರದುಂಡು ಉಂಡು, ಅವರದ ನಮ್ಮದುಂಡು, ಸೀನೆಲ್ಲ ಅವರುಂಡು ಬಂಡುಂಡು, ಅವರುಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ ಚಂದ ಮಾಡುಂಡು ಅವರುಂಡು, ಒಳ್ಳೆ ನಟೆ ಉಂಡು, ಚೆನ್ನಾಗಿ ಮಾಡಿದ್ರು ನಿಜವಾಗ್ಲೂ ಗುಡ್. ಆಮೇಲಿಂದ ನಮ್ಮ ಶೆಟ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ನಮಗೆಲ್ಲ ಹೇಳ್ಕೊಟ್ರು. ಎಂಚಿನ ದಾನ ಮಗ ಎಂಚಡ ಮಲ್ಲ ಜನ ಮಗನ ಆನ ಮಾಡು ಹಾಂ ಅಂಡ. ಹಾಗಾಗಿ ಮತ್ತು ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು, ಇದು ಅವ್ರ ಮೊದಲ ಸಿನಿಮಾ ಅಂತ ಕಾಣುತ್ತೆ, ಎರಡನೇದ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಒಂದು ರೀತಿ ಅದೇ ಹೇಳಿದ್ವಲ್ಲ, ಇಡೀ ಕನ್ನಡ ಕಲಾವಿದರು ಎಲ್ಲರನ್ನೂ ಅಂತ ಮತ್ತೊಂದು ಸರಿ ನೋಡಂಗಾಯ್ತು. ಅವರೆಲ್ಲರನ್ನೂ ಹಾಕ್ಕೊಂಡು ಮಾಡಿದ್ದು ನಮಗೆಲ್ಲರನ್ನೂ ಒಂಥರ ಹಳೆ ಥರದ ಸಿನಿಮಾನೂ ಅಷ್ಟೇ, ಆ ಥರದ ಸಿನಿಮಾ ಆಗೋಯ್ತು, ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನಿಮಾ ಥರದ್ದು ಲಾಜಿಕ್ಕು ಹೌದು, ಮ್ಯಾಜಿಕ್ ಹೌದು, ಇವೆಲ್ಲ ಮಿಕ್ಸ್ ಮಾಡಿದಂಥ ಸಿನಿಮಾ ಶ್ರೀನಿವಾಸ ರಾಜ್ ಅವರು ಸರ್, ನಮಗೂ ಸೇರಿಸ್ಕೊಂಡು ಮತ್ತೆ ಗಣಪ ಈಗಾಗಲೇ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತೋಗಿ ರಿಮೇಕ್ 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 ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು, ಮದಿಕರು, ಮುದುಕರು ಎಲ್ಲರನ್ನೂ ಸೇರಿಸಿ ಕರ್ಕೊಂಬಂದು ಮಾಡಿದಂಥ ಸಿನಿಮಾ ಮುಂಗಾರು ಮಳೆ. ಅವಾಗೆಲ್ಲ ಮತ್ತೆ ಫ್ಯಾಮಿಲಿ ಜನ ಬರೋಕ್ಕೆ ಶುರು ಮಾಡಿದ್ರು. ಇದು ನಿಜವಾಗ್ಲೂ ಹಂಗೆ ನಗಿಸುವಂಥ ಸಿನಿಮಾ ಇದು. ಆ ಥರದೊಂದು ಸಿನಿಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಇಡೀ ತಂಡವಾಗಿ ನಾವೆಲ್ಲ ಮಾಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಹರಕೆ, ಆರೈಕೆ, ಪ್ರೋತ್ಸಾಹ, ಸಹಾನುಭೂತಿ. ಮತ್ತೀಗೇನೋ ಒಂದು ರೋಗ ಇದೆಯಲ್ಲ ನಮಗೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ, ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮಂತ್ರಿಸ್ಕೊಂಡ್ ಬಂದಿದ್ದೀವಿ. ಕೊಳ್ಳೆಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರಲಿ, ನಿಮ್ಮ ಜೊತೆ ನಿಮ್ಮನ್ನು ಕಳಿಸ್ತೀನಿ ಅದಕ್ಕೆ.
ತಡೆ ಹೊಡ್ಸ್ಕೊಂಡ್.
ಅದು ಮತ್ತೆ ಜನರೆಲ್ಲ ಬಂದು ಇದನ್ನ ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಕೃಷ್ಣ ಪ್ರಣಯ ಸಖಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ sir. Thank you, thank you. ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಭಾಳ thank you. Ganapa, all the best. Krishnam Pranaya Sakhi, thank you, thank you, thank you very much.